ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಟಗರು ಬಿರಿಯಾನಿ ಹೋಟೆಲ್ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಕನಂಪಲ್ಲಿ ಸಮೀಪದಲ್ಲಿ ಜನವರಿ 24ರಂದು ಶುಕ್ರವಾರದಿಂದ ಪ್ರಾರಂಭವಾದ ಟಗರು ಬಿರಿಯಾನಿ ಹೋಟೆಲ್ನಲ್ಲಿ ಪ್ರಾರಂಭದ ದಿನದಂದು ಸುಮಾರು 600 ಕೆಜಿಗಳಿಗೂ ಹೆಚ್ಚು ಬಿರಿಯಾನಿ ಮಾರಾಟವಾಗಿ ದಾಖಲೆ ನಿರ್ಮಿಸಿದೆ. ನಮ್ಮ ಹೋಟೆಲ್ನಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 7 ಗಂಟೆಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಾಲ್ ಸೂಪು, ದೋಸೆ, ಚಿಕನ್ ಮತ್ತು ಮಟನ್ ಚಾಪ್ಸ್ ದೊರೆಯುತ್ತದೆ. ಪ್ರತಿ ಸೋಮವಾರ ರಜಾ ದಿನವಾಗಿದೆ. ಇತರೆ ವಾರದ ದಿನಗಳಲ್ಲಿ ಪ್ರತಿದಿನ ವೆಜ್ ಆ್ಯಂಡ್ ನಾನ್ ವೆಜ್ ಊಟ ದೊರೆಯುತ್ತದೆ. ಬೆಳಗ್ಗೆ 11:30ರಿಂದ ರಾತ್ರಿ 10:30 ಗಂಟೆವರೆಗೂ ದೊರೆಯುತ್ತದೆ. ಪ್ರತಿದಿನ mutton biryani, chicken biryani, chicken chops, mutton chops, ಕಾಲ್ ಸೂಪು, ದೋಸೆ, ತಂದೂರಿ ರೋಟಿ ಸೇರಿದಂತೆ ವೆಜ್ ಆ್ಯಂಡ್ ನಾನ್ ವೆಜ್ನಲ್ಲಿ ಹಲವಾರು ಐಟಮ್ಗಳು ದೊರೆಯಲಿದೆ. ಪ್ರತಿಯೊಂದು ಅಡುಗೆಯನ್ನು ಸೌದೆಯಲ್ಲೇ ಮಾಡುತ್ತಿರುವುದು ವಿಶೇಷವಾಗಿದೆ. ಒಮ್ಮೆ ಭೇಟಿ ಕೊಡಿ. ಟಗರು ಬಿರಿಯಾನಿ ಹೋಟೆಲ್, ಬೆಂಗಳೂರು ಜೋಡಿ ರಸ್ತೆ, ಕನಂಪಲ್ಲಿ ಸಮೀಪ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9036595899. ಜಿಲ್ಲಾ ಮಟ್ಟದ ಗಣರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ. ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು ಕೇವಲ 1.5 ವರ್ಷದಲ್ಲಿ ಹಲವು ಸಾಧನೆಗಳನ್ನು ಮಾಡಿದ ಅವರ ಕೆಲಸ ಕಾರ್ಯವನ್ನು ಗುರುತಿಸಿದ ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳು ಉತ್ತಮ ಪೌರಾಯುಕ್ತರ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದ ಅವರನ್ನು ಇಂದು ಜಿಲ್ಲಾ ಮಟ್ಟದ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಪ್ರಶಸ್ತಿ ವಿಜೇತ ಪೌರಾಯುಕ್ತರಿಗೆ ಶಾಲು ಹೊದಿಸಿ, ಪ್ರಮಾಣ ಪತ್ರ ಮತ್ತು ಪ್ರಶಸ್ತಿ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ನಗರಸಭೆಯ ಪೌರಾಯುಕ್ತರಾಗಿ 2023 ಜುಲೈ 8ರಂದು ಅಧಿಕಾರ ಸ್ವೀಕರಿಸಿದ ಚಲಪತಿರವರು 1.5 ವರ್ಷದಲ್ಲಿ ನಗರದಲ್ಲಿ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಮೂಲಕ ಪೌರಾಯುಕ್ತರಾದವರು ಏನೆಲ್ಲ ಕೆಲಸ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದರು. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಪ್ಲಾಸ್ಟಿಕ್ ನಿಷೇಧ, ಖಾತಾ ಅದಾಲತ್, ಅಕ್ರಮವಾಗಿಟ್ಟಿದ್ದ ಪೆಟ್ಟಿಗೆ ಅಂಗಡಿಗಳ ತೆರವು, ಚರಂಡಿಗಳ ಸ್ವಚ್ಛತೆ, ತ್ವರಿತಗತಿಯಲ್ಲಿ ವಿಲೇವಾರಿಗೆ ಮತ್ತಷ್ಟು ಯಂತ್ರಗಳು, ಮೂಲೆ ಗುಂಪಾಗಿದ್ದ ಮಟನ್ ಮಾರ್ಕೆಟ್ ಪ್ರಾರಂಭ, ಅಂಗಡಿಗಳ ಬಾಡಿಗೆ, ಮನೆ ಕಂದಾಯ, ನೀರಿನ ಕಂದಾಯ ಸೇರಿದಂತೆ ವಿವಿಧ ತೆರಿಗೆಗಳನ್ನು ಸಂಗ್ರಹ, ಹರಾಜು ಮಾಡದ ಅಂಗಡಿಗಳನ್ನು ಹರಾಜು ನಡೆಸಿ ನಗರಸಭೆಯ ಖಾತೆಯಲ್ಲಿ ಹಣ ಇಲ್ಲದ ಖಾತೆಯಲ್ಲಿ 1.5 ಕೋಟಿ ರುಗಳಿಗೂ ಹೆಚ್ಚು ಹಣವನ್ನು ಸಂಗ್ರಹಣೆ ಮಾಡಿದರು.
ಇನ್ನು ರಸ್ತೆ ವಿಭಜಕದಲ್ಲಿ ಮರಗಳ ಟ್ರಿಮ್ಮಿಂಗು, ನಂತರ ವಿಭಜಕದಲ್ಲಿ ಅಂದದ ಗಿಡಗಳ ನೆಟ್ಟು, ಜೋಡಿ ರಸ್ತೆಗಳಲ್ಲಿ ಕೆಟ್ಟು ಹೋಗಿದ್ದ ಬೀದಿ ದೀಪಗಳ ದುರಸ್ತಿ, ಹೊಸ ಬೀದಿ ದೀಪಗಳ ಅಳವಡಿಕೆ, ಸಾಂಕ್ರಾಮಿಕ ರೋಗಗಳು ಹರಡದಂತೆ ಫಾಗಿಂಗ್, ಪಾರ್ಕುಗಳ ನಿರ್ವಹಣೆ, ಕುಡಿಯುವ ನೀರು ಸಮರ್ಪಕ ಹಂಚಿಕೆ, ಕೆಲ ರಸ್ತೆಗಳ ಡಾಮರೀಕರಣ, ಬೆಂಗಳೂರು ಜೋಡಿ ರಸ್ತೆ, ಪಾಲಿಟೆಕ್ನಿಕ್ ರಸ್ತೆ, ಚೇಳೂರು ರಸ್ತೆ ಮತ್ತು ಎಂಜಿ ರಸ್ತೆಗಳ ಒತ್ತುವರಿ ತೆರವು, ಮುಂದಿನ ದಿನಗಳಲ್ಲಿ ಇನ್ನೂ ಹಲವು ಬಡಾವಣೆಗಳ ಮುಖ್ಯ ರಸ್ತೆಗಳ ಒತ್ತುವರಿ ತೆರವು ಸಹ ಮುಂದಾಗಿ ಯಶಸ್ವಿಯಾಗಿದ್ದಾರೆ. ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಮುಂದಾಗಿರುವ ಪೌರಾಯುಕ್ತ ಚಲಪತಿರವರಿಗೆ ಜಿಲ್ಲೆಯಲ್ಲಿ ಯಾವುದೇ ನಗರಸಭೆ ಅಧಿಕಾರಿಗಳು ಮಾಡದ ಸಾಧನೆಯನ್ನು ಮಾಡಿದ ಅವರ ಸೇವೆಯನ್ನು ಗುರುತಿಸಿ ಗಣರಾಜ್ಯೋತ್ಸವದ ಆದ ಇಂದು ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಇದು ಚಿಂತಾಮಣಿ ನಗರಸಭೆಗೆ ಸಂದ ಗೌರವವಾಗಿದೆ ಎನ್ನುತ್ತಾರೆ ಚಲಪತಿ.